ಒಳ್ಳೆ ಸುದೀಪ್ ಇದ್ದಂಗ ಅವ್ರು. ಅದಕ್ಕೆ ಇನ್ನು ಮುಂದೆ ಅವ್ರು ಬೆಳಿಬೇಕು. ಅವ್ರೇನಿದ್ರು ಕೆಳಮುಖ, ಇವ್ರ ಮೇಲೆ ಹತ್ತೇ ಇರ್ತಾರೆ, ಅವ್ರು ಕೆಳಕ್ ಹೋಯ್ತಾ ಇರ್ತಾರೆ. ಹಂಗೆ ಹೊಸ ಹೊಸ ಕಲಾವಿದರು ಹುಟ್ಟುತ್ತಲೇ ಇರ್ಬೇಕು. ಹಾಗೆ ಈ ದಿನ ನಿಮ್ಮ ಹೆಸರು?
ಜೀವ ಹೆದರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಹಾವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ? ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು? ನೋಡಿದೊಡೆ ನಡುಕ ಶುರುವಾಯ್ತು, ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು. ಆದ್ರೂನು ನಿನ್ನ ಪಾದಗತಿ ಎಂದು ಬಂದಾಯ್ತು.
ಒಳ್ಳೆ ಸುದೀಪ್ ಇದ್ದಂಗ ಅವ್ರು. ಅದಕ್ಕೆ ಇನ್ನು ಮುಂದೆ ಅವ್ರು ಬೆಳಿಬೇಕು. ಅವ್ರೇನಿದ್ರು ಕೆಳಮುಖ, ಇವ್ರ ಮೇಲೆ ಹತ್ತೇ ಇರ್ತಾರೆ, ಅವ್ರು ಕೆಳಕ್ ಹೋಯ್ತಾ ಇರ್ತಾರೆ. ಹಂಗೆ ಹೊಸ ಹೊಸ ಕಲಾವಿದರು ಹುಟ್ಟುತ್ತಲೇ ಇರ್ಬೇಕು. ಹಾಗೆ ಈ ದಿನ ನಿಮ್ಮ ಹೆಸರು?
ಜೀವ ಹೆದರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಹಾವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ? ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು? ನೋಡಿದೊಡೆ ನಡುಕ ಶುರುವಾಯ್ತು, ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು. ಆದ್ರೂನು ನಿನ್ನ ಪಾದಗತಿ ಎಂದು ಬಂದಾಯ್ತು.
ಒಳ್ಳೆ ಸುದೀಪ್ ಇದ್ದಂಗ ಅವ್ರು. ಅದಕ್ಕೆ ಇನ್ನು ಮುಂದೆ ಅವ್ರು ಬೆಳಿಬೇಕು. ಅವ್ರೇನಿದ್ರು ಕೆಳಮುಖ, ಇವ್ರ ಮೇಲೆ ಹತ್ತೇ ಇರ್ತಾರೆ, ಅವ್ರು ಕೆಳಕ್ ಹೋಯ್ತಾ ಇರ್ತಾರೆ. ಹಂಗೆ ಹೊಸ ಹೊಸ ಕಲಾವಿದರು ಹುಟ್ಟುತ್ತಲೇ ಇರ್ಬೇಕು. ಹಾಗೆ ಈ ದಿನ ನಿಮ್ಮ ಹೆಸರು?
ಜೀವ ಹೆದರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಹಾವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ? ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು? ನೋಡಿದೊಡೆ ನಡುಕ ಶುರುವಾಯ್ತು, ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು. ಆದ್ರೂನು ನಿನ್ನ ಪಾದಗತಿ ಎಂದು ಬಂದಾಯ್ತು.